ನಾವು ಸಂತೋಷವಾಗಿದ್ದರೆ ಜೀವನ ಚೆನ್ನಾಗಿರುತ್ತದೆ. ನಮ್ಮಿಂದ ಯಾರಾದರೂ ಸಂತೋಷವಾಗಿದ್ದರೆ ಜೀವನ ಸಾರ್ಥಕವಾಗಿರುತ್ತದೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ಉಪಯೋಗಿಸ್ಕೊಂಡು ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಸುಲಭ, ಹಾಗೆಯೇ ತುಂಬ ಹೆಲ್ದಿ. ಬೀಟ್ರೋಟು ಕ್ಯಾರೆಟ್ ಎರಡೂ ಸಹ ಹೆಲ್ದಿ ಇಂಗ್ರೀಡಿಯೆಂಟ್ಸು. ಎರಡನ್ನೂ ಉಪಯೋಗಿಸ್ಕೊಂಡು ಪಲ್ಯ ಮಾಡ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಕಾಗಿರುವ ಇಂಗ್ರೀಡಿಯೆಂಟ್ಸು: ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದನೆಯದಾಗಿ ಕಟ್ ಮಾಡ್ಕೊಂಡಿರೋವಂಥದ್ದು, ಒಣಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳು, ಮೀಡಿಯಮ್ ಸೈಜ್ ಕ್ಯಾರೆಟ್ ತುರಿದಿಟ್ಕೊಂಡಿರೋವಂಥದ್ದು, ಮೀಡಿಯಮ್ ಸೈಜ್ ಎರಡು ಬೀಟ್ರೋಟ್ ತುರಿದಿಟ್ಕೊಂಡಿರುವಂಥದ್ದು. ಮೊದಲಿಗೆ ಒಂದು ಬಾಣಲಿಯಲ್ಲಿ ಆಯಿಲು ಒಂದು ಮೂರರಿಂದ ನಾಲ್ಕು ಸ್ಪೂನು ಆಗುವಷ್ಟು ಆಯಿಲನ್ನು ಹಾಕಿ ಅದು ಕಾದ ನಂತರ ಸಾಸಿವೆಯನ್ನು ಹಾಕಬೇಕು. ಸಾಸಿವೆ ಚಿಟಪಟ ಅನ್ನೋವರೆಗೂ ಎಣ್ಣೆಯಲ್ಲಿ ಸಾಸಿವೆ ಬೇಯಲಿಕ್ಕೆ ಬಿಡಬೇಕು. ತುಂಬಾ ಒಳ್ಳೆಯದು. ನಿಮಗೆ ಮಾ ನಾರ್ಮಲಾಗಿ ಬೀಟ್ರೋಟ್ ಪಲ್ಯ ಮಾಡಿರ್ತೀರ, ತುರಿದಿಟ್ಕೊಳ್ಳೋದು ಅಥವಾ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದನ್ನು. ಬಟ್ ಎರಡನ್ನೂ ಯೂಸ್ ಮಾಡಿ ಮಾಡೋದ್ರಿಂದ ನಿಮಗೆ ಆರೋಗ್ಯಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಅದನ್ನು ನೀವು ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಅದ್ಭುತವಾಗಿರುತ್ತೆ. ಸಾಸಿವೆ ಸಿಡಿದ ನಂತರ, ಅಂದರೆ ಚಟಪಟ ಸೌಂಡ್ ಬಂದ ನಂತರ ಕಡಲೆಬೇಳೆ ಹಾಕ್ಕೊಬೇಕು. ಒಂದರಿಂದ ಎರಡು ಸ್ಪೂನ್ ಕಡಲೆಬೇಳೆ, ನಿಮ್ಗೆ ಇಷ್ಟ ಆದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಸ್ಪೂನೇ ಸಾಕು. ಕಡಲೆಬೇಳೆ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಆಗಲಿಕ್ಕೆ ಬಿಡಬೇಕು. Because ಕಡಲೆಬೇಳೆ ಒಗ್ಗರಣೆಲಿ ಬೇಯಲಿಲ್ಲ ಅಂದರೆ ಚೆನ್ನಾಗಿರಲ್ಲ. ಏಕೆಂದರೆ ಒಗ್ಗರಣೆಯಲ್ಲೇ ಬೇಯಿಸೋದು ಈ ಪಲ್ಯನ, ಕೂಗ್ಸೋದಿಲ್ವಲ್ಲ, ಅದಕ್ಕೋಸ್ಕರ. ನೆಕ್ಸ್ಟು ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕಬೇಕು, ಫ್ರೈ ಮಾಡಬೇಕು. ಈರುಳ್ಳಿ ಅಂತೂ ಚೆನ್ನಾಗಿ ಫ್ರೈ ಆದರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಯಾವುದೇ ಒಂದು ತಿಂಡಿಗಾಗಿರ್ಬೋದು, ಯಾವುದೇ ಒಂದು ಅಡುಗೆಗಾಗಿರ್ಬೋದು, ಸಾಂಬಾರಿಗಾಗಿರ್ಬೋದು, ಚಾಟ್ಸ್ಗಾಗಿರ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಚಾಟ್ಸ್ಗೆಲ್ಲ ಈರುಳ್ಳಿ ಜಾಸ್ತಿ ಫ್ರೈ ಆಗುವ ನೆಸೆಸಿಟಿ ಇರಲ್ಲ. ನೂಡಲ್ಸ್ಗೆ, ಗೋಬಿ ಮಂಚೂರಿಗೆ, ಹಾಗೆಯೇ ಪಿಜ್ಜಾಗೆ ಮೇಲೆ ಆನಿಯನ್ ಹಾಕಿರ್ತಾರೆ, ಅದೆಲ್ಲ ಅಷ್ಟು ನೆಸೆಸಿಟಿ ಇರಲ್ಲ, ಹಾಗಾಗಿ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ. ಗೋಬಿಗಂತೂ ಮೇಲೆ ಹಸಿ ಈರುಳ್ಳಿನ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ತಿಂಡಿ ಅಡುಗೆ ಜೊತೆಗೆ, ಊಟದ ಜೊತೆಗೆ ಈರುಳ್ಳಿನ ನೆಂಚ್ಕೊಂಡು ಸಹ ತಿಂತಾರೆ. ಬಟ್ ಈ ಥರ ತಿಂಡಿಗಳಿಗೆ, ಸಾಂಬಾರುಗಳಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆನಿಯನ್ ಚೆನ್ನಾಗಿ ಫ್ರೈ ಆದಮೇಲೆ ತುರಿದಿಟ್ಕೊಂಡಂತಹ ಬೀಟ್ರೋಟು ಮತ್ತು ಕ್ಯಾರೆಟು ಎರಡನ್ನೂ ಹಾಕ್ಕೋಬೇಕು. ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಆಗೋವರೆಗೂ ಬಿಡಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಒಗ್ಗರಣೆಯಲ್ಲೇ ಫ್ರೈ ಮಾಡಬೇಕು. ಯಾಕೆಂದರೆ ಕೂಗ್ಸಲ್ಲ ಈ ಥರ ಪಲ್ಯಗಳಲ್ಲಿ, ಅದಕ್ಕೋಸ್ಕರ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಬೇಕು. ಬೆಂದರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂತ ಅಂದರೆ ಹಸಿ ಹಸಿ ಸ್ಮೆಲ್ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿಗಂತೂ ಮಸ್ತು, ರೊಟ್ಟಿಗೂ ಚೆನ್ನಾಗಿರುತ್ತೆ, ದೋಸೆಗೂ ಯೂಸ್ ಮಾಡ್ಬೋದು, ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಅಕ್ಕಿ ರೊಟ್ಟಿಗೆ ಅಥವಾ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಕೇವಲ ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೋದಕ್ಕಿಂತ ಕ್ಯಾರೆಟ್ ಬೀಟ್ರೋಟ್ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಆರೋಗ್ಯಕರವಾಗಿರುತ್ತೆ. ಹಾಗೆಯೇ ತಿನ್ನಲ್ಲ ಕ್ಯಾರೆಟ್ನ ಕೆಲವರು, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡು ತಿಂದರೆ ಬೆಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಆಲ್ಮೋಸ್ಟು ಪಲ್ಯ ಆಗ್ತಾಯಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಡ್ಬೇಕು ಈಗಲೇ. ಇದರಲ್ಲೇ ಬೇಯುವಾಗಲೇ ಉಪ್ಪು ಹಾಕ್ಬಿಟ್ರೆ ಹೊಂದ್ಕೊಳ್ಳುತ್ತೆ. ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ಕೊಂಡು ಹಾಕಬೇಕು. ತುಂಬ ಉಪ್ಪಾಗೋದ್ರೂ ಚೆನ್ನಾಗಿರೋದಿಲ್ಲ, ಸಪ್ಪೆ ಆದರೂ ಚೆನ್ನಾಗಿರೋದಿಲ್ಲ, ಯಾವುದೇ ಐಟಮ್ಸ್ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡೋಕ್ಕೆ ಎಷ್ಟು ಕಲರ್ಫುಲ್ ಥರ ಕಾಣಿಸ್ತಾ ಇದೆಯೋ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ವೀಕ್ಲಿ ಒನ್ಸ್ ಆದರೂ ಮಾಡ್ಕೊಂಡು ತಿಂದರೆ ಬೆಸ್ಟ್ ಆಗಿರುತ್ತೆ, ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಯಾಕೆಂದರೆ ಬೀಟ್ರೋಟು ನಾನು ಮುಂಚೆನೇ ಹೇಳಿರೋ ಹಾಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಬೀಟ್ರೋಟ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬ್ಲಡ್ ಯಾರಿಗೆ ಕಡಿಮೆ ಇರುತ್ತೆ ಅವರಿಗೆ ಇನ್ಕ್ರೀಸ್ ಆಗುತ್ತೆ, ಕ್ಯಾನ್ಸರ್ ಪ್ರೊಟೆಕ್ಷನ್ ಆಗಿರುತ್ತೆ ಬೀಟ್ರೋಟು. ಹಾಗೆಯೇ ಸ್ಕಿನ್ನಿಗೆ ಒಳ್ಳೆಯದು, ಹಾರ್ಟ್ಗೆ ಒಳ್ಳೆಯದು. ಅದೇ ಥರ ಕ್ಯಾರೆಟು ಅಷ್ಟೇ, ಕಣ್ಣಿಗೆ ಒಳ್ಳೆಯದು, ಸ್ಕಿನ್ನು ತುಂಬ ವಿಟಮಿನ್ಸ್ ಸಿಗುತ್ತೆ ಕ್ಯಾರೆಟ್ ಬೀಟ್ರೋಟಿಂದ, ಅದಕ್ಕೋಸ್ಕರ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಬೀಟ್ರೋಟ್ ಕ್ಯಾರೆಟ್ ಪಲ್ಯ. ಸೊ ಕೊತ್ತಂಬರಿ ಸೊಪ್ಪು ಈಗ ಸಣ್ಣದಾಗಿ ಕಟ್ ಮಾಡಿ ಉದುರಿಸಿ ಮಿಕ್ಸ್ ಮಾಡಿದ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗಿಬಿಡುತ್ತೆ ತಿನ್ನೋದಕ್ಕೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ನೀವು ಖಂಡಿತ ಇಷ್ಟಪಟ್ಟು ತಿಂತಾರೆ. ಬಾಕ್ಸಿಗೂ ತೊಗೊಂಡೋಗ್ಬಿಟ್ಟು ತಿನ್ಬೋದು. ಒಂದೇ ಥರ ಪಲ್ಯಗಳನ್ನ ತಿಂಡಿಗಳನ್ನ ಮಾಡ್ಕೊಂಡು ತಿನ್ನೋದಕ್ಕಿಂತ ಆಗೊಮ್ಮೆ ಈಗೊಮ್ಮೆ ಹೆಲ್ದಿ ತರಕಾರಿಯಿಂದ ಪಲ್ಯಗಳನ್ನ ರೆಸಿಪೀಸ್ನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ನಾಲ್ಗೆಗೆ ಹೊಸ ರುಚಿನೂ ಸಿಗುತ್ತೆ. ಅದಕ್ಕೋಸ್ಕರ ಈ ಒಂದು ರೆಸಿಪಿನ ಮಾಡಿದ್ದು. ಯಾವಾಗಲೂ ತಿನ್ನೋಕ್ಕೆ ಅಂದರೆ ಕಂಟಿನ್ಯೂಸ್ ಆಗಿ twice, weekly twice, weekly thrice ತಿನ್ನೋದಕ್ಕೂ ಇಷ್ಟ ಆಗೋದಿಲ್ಲ. ಯಾಕಂದರೆ ಬೀಟ್ರೋಟ್ ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ. ಬಟ್ ವೀಕ್ಲಿ ಅಟ್ಲೀಸ್ಟ್ ಒಂದು ಸತಿ ತಿಂದ್ರೂ ಹೆಲ್ತ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎರಡು ಇಂಗ್ರೀಡಿಯೆಂಟ್ಸು ತುಂಬ ಒಳ್ಳೆಯದು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಲೇಬೇಕು. ನೋಡೋದಕ್ಕೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನನಗೂ ಬೀಟ್ರೋಟು ಕ್ಯಾರೆಟು ಎರಡೂ ಬಹಳ ಇಷ್ಟವಾದಂತಹ ಒಂದು ಸಾರಿ ಎರಡು ತರಕಾರಿಗಳು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಕ್ಯಾರೆಟ್ ಬೀಟ್ರೂಟ್ ಪಲ್ಯವನ್ನು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you all.